ಬಿಡಾಡಿ ಆಟೋಗಳ ಸಂಖ್ಯೆ ಹೆಚ್ಚಳ. Chikkabanavara ಪುರಸಭೆ ವ್ಯಾಪ್ತಿಯಲ್ಲಿ ಹೆಚ್ಚಳ. ಯಾವುದೇ ದಾಖಲಾತಿ ಇಲ್ಲದೆ ಓಡಾಟ ಮಾಡ್ತಾ ಇರುವ ಆಟೋಗಳು. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ಕಾರ್ಯಾಚರಣೆ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ BM Chikanna. Krishna college ಬಳಿ ಆಟೋಗಳನ್ನ ಹಿಡಿದ ಸಾರ್ವಜನಿಕರು. Chikkabanavara ಟ್ರಾಫಿಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಕಾಮೆಂಟ್ ಮಾಡ್ಬೇಕು ಜನ. ಏನ್ ನಮ್ಗೆ ಹಿಡಿದು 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 ನಮ್ಗೆ ಇದಾಗ್ಬಿಟ್ಟಿದೆ.
ತಗೋರವಲ್ಲ ತಗೋ
ಇದೇ ಸ್ಟಾಪು. ಇದು ಹೋಗ್ತಾ ಕಡೆ ಹಿಂದಕ್ಕೆ ಆಯ್ತಾನ ಕೇಳ.
ಯಾವ
ಹಾಂ, ಹುಂಡೈ ಸರ್ವಿಸ್
ಇಬ್ರು ಚಿಕ್ಕಣ್ಣವ್ರೆ.
ಆಟೋ ಅಲ್ಲ, ನಡ್ಕೊಂಡು ಹೋಗ್ಬೋದು.
ಹಾಕ್ರಿ.
ನೀನು ಇಳಿದಿದೆಯಲ್ಲ ಅಲ್ಲಿಂದ ವಾಪಸ್ ಹಂಗೆ ಟುವರ್ಡ್ಸ್ ಬಗ್ಲುಗುಂಟ ಸಿಗ್ನಲ್ ಕಡೆ ಹೋಗು.
सर मेरा डॉक्यूमेंट्स है सर, इंश्योरेंस भी है, ये थोड़ा गीला हो गया, कल बारिश पड़ा था ना सर को मैंने बोला है देखने के लिए।
ಬಗ್ಲುಗುಂಟ ಸಿಗ್ನಲ್ ಕಡೆ ಹೆಂಗ್ ಹೋಗೋದು ಕೇಳ್ಕೊಂಡು ಹಂಗೆ ನೀನು ಇಳಿದಿಯಲ್ಲ ಹಂಗೆ ಹಳೆ ಸೈಡಲ್ಲೇ ವಾಪಸ್
मेरा इधर का ही गाड़ी है, मेरा डॉक्यूमेंट्स है
ಲೈವ್ ಕಾಣಲಾ? ಲೈವು.
ಲೈಫ್ ಕೊಟ್ಟಿಲ್ಲ, ಲೈಟ್ ಹಾಕ್ಬಿಟ್ಟಿಲ್ಲ ನಿಮ್ಗೆ ಮುಂದೆ ಹೊಡೆಯ
ಹಾಂ,
ಸಿಗ್ನಲ್ ತನಕ ಹೋಗ್ಬೇಡ, ಹೋಗೋ ದಾರಿಲ್ಲ ಬಲ್ಭಾಗದಲ್ಲಿ ಕಾಣುತ್ತೆ.
ಆ ಕೃಷ್ಣ ಕಾಲೇಜ್ ಅಂತ ಹೇಳಿ.
ಕನ್ನಡ ನಮ್ಮ ಹುಡುಗರು
ಆ ಥರ ಯಾಕಂದ್ರೆ ರೋಡ್ ಕೃಷ್ಣ ಕಾಲೇಜ್.
ನೋಡಿ. ಇನ್ಶೂರೆನ್ಸ್ ಪಬ್ಲಿಕ ನೀವಲ್ಲ, ನೀವು ಯಾರು? ನಾನು ಯಾರು ಅಂತ ಗೊತ್ತಾ ನಿಮ್ಗೆ?
ಕನ್ನಡ.
ನನ್ನ ಯಾರು ಅಂತ ಗೊತ್ತೇನ್ರಿ ನಿಮ್ಗೆ? ಅಲ್ಲ, ನಾನು ಯಾರು ಅಂತ ಗೊತ್ತಿಲ್ಲ. ನೋಡಿದಿರ ನನ್ನ? ಇಲ್ಲ. ನೋಡ್ರಿ, ಈ ಥರ ಆಟೋಗಳು ಓಡಾಡ್ತಾವೆ.
ಮುಂದೆ ಬನ್ನಿ.
ಏನಂದ್ರೆ ಇವಕ್ಕೆ ಇನ್ಶೂರೆನ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಏನೂ ಇರಲ್ಲ. ಯಾರನ್ನ ಮಕ್ಕಳು ಮರಿ ಇವ್ರು ಹೇಳ್ತಾರೆ ನಮ್ಮ ಹೊಟ್ಟೆ ಪಾಡು, ಹೊಟ್ಟೆ ಮೇಲೆ ಹೊಡಿತೀರಾ ಅಂತೀರ. ಹೌದು, ನಾವು ಹೊಟ್ಟೆ ಮೇಲೆ ಹೊಡಿತಾ ಇದ್ದೀವಿ ಅನ್ಕೊಳಣ. ಯಾರಿಗಾನ ಆಕ್ಸಿಡೆಂಟ್ ಆಗಿ ಕೈಯ ಕಾಲ ಮುರಿದೋದ್ರೆ ಏನ್ ಮಾಡ್ಬೇಕು? ಇಂಥ ಆಟ ಹಿಡಿಬೇಕಾ ಬಿಡಿಬಾರ್ದ? ಪಬ್ಲಿಕ್ ನೀವು ಹೇಳ್ಬೇಕು. ಹಾ ನೋಡ್ರಿ,
ಹಿಡಿಬೇಕು, ಹಿಡಿದಿದ್ರೆ ಆಗತ್ತಾ?
ಅಲ್ಲಲ್ಲ, ಏನಾನ ಆಕ್ಸಿಡೆಂಟ್ ಆದಾಗ ಈಗ ಹೇಳ್ತಾರೆ ಬಡವ ಬಡವ ಆಯ್ಕೊಂತೀನೋ ಅವ್ನ ಹೊಟ್ಟೆ ಮೇಲೆ ಹೊಡಿತಾರೆ ಅಂತ ಹೇಳ್ತಾರೆ.
ಬಿಟ್ಟು ಓಡೋಗ್ಬಿಡ್ತಾರೆ, ಬಿಟ್ಟು ಓಡೋಗ್ಬಿಡ್ತಾರಲ್ಲ ಅವಾಗ ಹೆಚ್ಚು ಕಡಿಮೆ ಆದ್ರೆ ಅವಾಗ
ಆ ಆಕ್ಸಿಡೆಂಟ್ ಆಗ್ಬಿಟ್ರೆ ನನಗೋ ನಿನಗೋ ಯಾರೋ ನಮ್ಮ ಜನಕ್ಕೆ ಆದಾಗ ಕೈಯ ಕಾಲ ಮುರಿದೋದ್ರೆ
ಹಿಡಿಬೇಕು, ಹಿಡಿಬೇಕು,
ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಅವ್ರ ಮನೆ ಪರಿಸ್ಥಿತಿ ಏನಿರ್ತೈತೋ ಗೊತ್ತಿಲ್ಲ. ಪಬ್ಲಿಕ್ ಈಗ ನೀವು ಹೇಳ್ಬೇಕು, ಹಿಡಿ ಅಂದ್ರೆ ಹಿಡಿತೀವಿ, ಹಿಡಿಯಲ್ಲ ಅಂದ್ರೆ ಹಿಡಿಯಲ್ಲ.
ಹಿಡಿಬೇಕು, ಹಿಡಿಬೇಕು.
ಇಲ್ಲೆಲ್ಲ ಏನಂತಾರೆ ಗೊತ್ತಾ, ಹೊಟ್ಟೆ ಮೇಲೆ ಹೊಡಿತಾರ ಅವ್ರಿಗೆ ಅಂತಾರೆ.
ಹೊಟ್ಟೆ ಮೇಲೆ ಹೊಡೆದ್ರೆ ನಾಳೆ ದಿವಸ ಈಗ ಹೊಡೆದ್ಬಿಟ್ಟು ಓಡ್ಬಿಟ್ರೆ ಏನ್ ಮಾಡ್ತೀರಾ ಅವಾಗ? ಯಾರು ಯಾರು ಹಿಡಿಯೋದು?
ಇದು ಪರಿಸ್ಥಿತಿ ನಮ್ಮಲ್ಲಿ. ನೀವು ಅಷ್ಟೇ ಇಂಥ ಆಟ ಕಂಡಾಗ ಇಳಿದ್ಬಿಟ್ಟು ಇಮಿಡಿಯೇಟ್ ಕಂಟ್ರೋಲ್ ರೂಮ್ ಫೋನ್ ಮಾಡ್ಬೇಕು. ಏನ್ರೆ ಡಾಕ್ಯುಮೆಂಟ್ಸ್ ಇಲ್ದ ಆಟ ಓಡಾಡ್ಬೋದಾ ಓಡಾಡ್ಬಾರ್ದ
ಎಲ್ಲ ವೆಹಿಕಲ್ಸ್ ಅಷ್ಟೇ.
ಹೇಳ್ರಿ ಯಜಮಾನ್ರೆ? ರೆಡ್ ಶರ್ಟ್ ಓಡಾಡ್ಬೋದಾ? ಇನ್ಸೂರೆನ್ಸ್ ಇಲ್ಲ, ಯಾರಿಗನ ಗುದ್ದುಬಿಡ್ತು ಏನಾಯ್ತು ಓಡಾಡ್ಬೋದಾ ಗಾಡಿ ಇಂಥ ಆಟ?
ಓಡಾಡ್ಬಾರ್ದು.
ಹೇಳಿ ಓಡಾಡ್ರಿ ಅಂತ ಬಿಟ್ಬಿಡೋಣ ಈಗೇನೆ.
ಏ ಇಲ್ಲ ಇಲ್ಲ, ಓಡಾಡಂಗಿಲ್ಲ ಸರ್, ಅಂತ ಆಟೋಗಳು ಓಡಾಡಂಗಿಲ್ಲ.
ಎಲ್ಲ ನೀವು ಪಬ್ಲಿಕ್ ಪೊಲೀಸ್ ಜೊತೆ ನಿಂತ್ಕೊಂಡು ಇಂಥವ್ ಹಿಡ್ಕೊಡ್ಬೇಕು. ನಮ್ಮ ಹ್ಯೂಮನ್ ರೈಟ್ಸ್ ಕಡೆಯಿಂದ ನಾವು ಹಲವಾರು ಆಟೋಗಳನ್ನ ಈ ತರ ಚಪ್ಪರ್ ಆಟೋಗಳನ್ನ ಹಿಡ್ಕೊಟ್ಟಿದೀವಿ. ಈ ಚಪ್ಪರ್ ಆಟೋಗಳನ್ನ ಹಿಡ್ಕೊಟ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ನನಗೆ ಫೋನ್ ಮಾಡ್ತಾರೆ, ಇಂಥ ಗಾಡಿ ಹಿಡಿಬೇಡ್ರಿ ಅಂತಾರೆ. ಆಮೇಲೆ ಕೆಲವರು ಹೇಳ್ತಾರೆ ಬಡವ್ರ ಹೊಟ್ಟೆ ಮೇಲೆ ಯಾಕೆ ಹೊಡಿತಾರೆ, ಆಯ್ಕೊಂಡ್ ತಿನ್ನೋರು ಅಂತ ಹೇಳ್ತಾರೆ. ಆಯ್ತು, ಆಯ್ಕೊಂಡ್ ತಿನ್ನೋರ್ಗೆ ಹೊಟ್ಟೆ ಮೇಲೆ ನಾನು ಹೊಡಿತಾ ಇದ್ದೀನಿ ಅನ್ಕೊಳ್ಳಿ. ಯಾರೋ ನಮ್ಮೂರ್ ಮಗುಗೋ ಅಥವಾ ನಮ್ಮೂರ್ ಜನಕ್ಕೋ ಇವ್ರು ಗುದ್ದಿದ್ರೆ, ಈ ಆಟ ಗುದ್ದಿದ್ರೆ ಏನಾಗಲ್ವಾ, ಕೈ ಕಾಲು ಮುರಿಯಲ್ವಾ? ಈ ತರ ಕೈ ಕಾಲು ಮುರಿದಾಗ ಇವ್ರಿಗೆ ಇನ್ಸೂರೆನ್ಸ್ ಇರಲ್ಲ. ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅವ್ರ ಮನೆ ಪರಿಸ್ಥಿತಿ ಎಲ್ಲ ಕೋಟಿ ಕೋಟಿ ಇಟ್ಕೊಂಡಿರ್ತಾರೆ. ಇವತ್ತು ಹಾಸ್ಪಿಟ್ಲಿಗೆ ಹೋದ್ರೆ ಒಂದ್ ಕಾಲು ಮುರಿದೈತೆ ಅಂದ್ರೆ 8ರಿಂದ 10 ಲಕ್ಷ 12 ಲಕ್ಷ ಬಿಲ್ ಆಗುತ್ತೆ. ಎಲ್ಲಿಂದ ತಂದು ಕೊಡ್ತಾರೆ? ಈ ಚಪ್ಪಾರ್ ಆಟೋದಿಂದ ಈ ತರ ಆಕ್ಸಿಡೆಂಟ್ ಆದ್ರೆ ಸಿಕ್ಕಾಬಿಟ್ಟೆ ಅನಾಹುತ ಆತೈತೆ ಅಂತ ನಾನು ಇದನ್ನ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀನಿ. ಪಬ್ಲಿಕ್ ಒಂದಷ್ಟು ಜನ ಇದ್ದಾರೆ. ಈ ಪಬ್ಲಿಕ್ನ ಸರ್ ಇದು ನೀವು ಹಿಡಿಬಾರ್ದು ಬಿಟ್ಬಿಡಿ ಅಂದ್ರೆ ನಾನು ಈ ಕೆಲಸನೇ ಬಿಟ್ಬಿಡ್ತೀನಿ, ಇನ್ನು ಈ ಕೆಲಸ ಹಿಡಿಯೋದೇ ಇಲ್ಲ ನಾನು ಇಂಥ ಆಟ ಯಾರಿಗಾನ ಗುದ್ಕೊಂಡು ಏನನ ಆಗ್ಲಿ ಅನ್ನೋದು. ಯಾಕೆಂದ್ರೆ ನಾನು ಬೇಸತ್ಬಿಟ್ಟಿದ್ದೀನಿ. ಈಗಾಗಲೇ ನಮ್ಮ Chikkabanavara ಟ್ರಾಫಿಕ್ ವ್ಯಾಪ್ತಿಲಿ ಒಂದು 120 ಆಟೋ ಇದೆ ರೀ. ನಾನು ಪ್ರತಿ ಮೀಟಿಂಗಲ್ಲೂ ಇದೇ ಗಲಾಟೆ ಟ್ರಾಫಿಕ್ನವ್ರ ಹತ್ರ. ಏನ್ ಮಾಡೋದು ಹೇಳಿ? ಈ ತರ ಆಟೋಗಳು ಡಾಕ್ಯುಮೆಂಟ್ ಸಿಕ್ಕೊಂಡು ಓಡಿಸ್ಕೊಂಡ್ಲಿ. ಈ ಪರಿಸ್ಥಿತಿಲಿದೆ. ಸಾರ್ವಜನಿಕರು ಹಿಡಿಬಾರ್ದು ಅಂದ್ರೆ ಬಿಟ್ಬಿಡೋಣ, ಯಾರನ್ನ ಸಾಯ್ಲಿ ಏನಾನ ಆಗ್ಲಿ. ದಯವಿಟ್ಟು ಪಬ್ಲಿಕ್ ನಿಮ್ಗೆ ಅನಿಸಿಕೆ ನೀವು ಹೇಳ್ರಪ್ಪ.
ಸರ್ ಹೇಳಿ, ಏನು ಹೇಳ್ತೀರಾ?
ಹಿಡಿಬೇಕು ಸರ್ ಇಂಥ ಆಟೋಗಳನ್ನ. ಯಾಕೆ ಬಿಡ್ಬೇಕು?
ಅಲ್ಲ ಇವಾಗ ಇನ್ಸೂರೆನ್ಸ್
ಬಿಟ್ಟು ಹೆಚ್ಚು ಕಡಿಮೆ ಆದರೆ ನಾಳೆ ನಮಗೆ ಟಚ್ ಮಾಡ್ಬಿಟ್ಟು ಹೋದ್ರೆ ಅಂದ್ರೆ ಏನು ಮಾಡ್ತೀರಾ? ಎಣ್ಣೆ ಕುಡ್ದಿರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಹೋಗ್ತಾರೆ, ಏನೋ ಹೆಚ್ಚು ಕಡಿಮೆ ಆಗುತ್ತೆ ಆಗುತ್ತೆ.
ಅಲ್ಲ, ಇವಾಗ ಗಾಡಿಗಳಲ್ಲಿ ಇನ್ಸೂರೆನ್ಸ್ ಇರಲ್ಲ, ಮತ್ತೆ ಏನು ಇರಲ್ಲ.
ಹ್ಞೂ
ಈ ಗಾಡಿಗಳು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ.
ಹ್ಞೂ ಹಿಡಿಬೇಕು ಸರ್, ಹಿಡಿಬೇಕು.
ಹಾಂ ಹಾಂ
ಇವು ಒಳಗೆ ಹಾಕ್ಬೇಕು.
ಹ್ಞೂ ಅಲ್ಲ, ಇವಾಗ ಜನಗಳು ಬೈತಾರಲ್ಲ ಅವ್ರ ಬಗ್ಗೆ.
ಅವ್ರು ಯಾಕೆ ಬೈತಾರೆ ಹೇಳಿ? ಅವ್ರಿಗೆ ಆದಾಗ ಅವ್ರಿಗೆ ಗೊತ್ತಾಗುತ್ತೆ ಅವಾಗ ಅಲ್ವಾ? ಇವಾಗ ಬೇರೆಯವ್ರಿಗಾದಾಗ ಅವ್ರಿಗೆ ಹೆಂಗಾಗತ್ತೋ ಹೊಟ್ಟೆ ಪಡ ಅಂತ ಹೇಳ್ತೀರಾ ಅಲ್ವಾ? ಅವ್ರಿಗೆ ಆದರೆ ಅವ್ರು ಬಿಟ್ಬಿಡ್ತಾರೆ ಅವರು. ಹಂಗೇನೆ ಹಿಡ್ದು ಹಾಕ್ಬೇಕು, ಗಾಡಿನೂ ಹಿಡಿಬೇಕು, ಅವ್ರನ್ನೂ ಹಿಡಿಬೇಕು,
ಸರ್ಕಾರದಿಂದ ಇದಕ್ಕೆ ನಾನು ಒಂದು ಟ್ಯಾಕ್ಸ್ ಹಾಕ್ಲೇಬೇಕು.
ಹಾಕ್ಬೇಕು.
ಹಿಡಿಲೇಬೇಕು. ಇವಾಗ ನೋಡಿದವ್ರು ಅನ್ಕೊಂತಾ ಇರ್ತಾರೆ, ಏನಪ್ಪ ಇವ್ರು ಈ ಥರ ಹಿಡಿದ್ಬಿಟ್ಟು ಬಡವ್ರ ಹೊಟ್ಟೆ ಮೇಲೆ ಹೊಡಿತಾರೆ ಅಂತ. ಅವ್ರ ಮಗುಗೆ ಆಗಲಿ ಅವ್ರಿಗೆ ಏನಾದರೂ ಒಂದು ಹೆಚ್ಚು ಕಮ್ಮಿ ಆಯಿತು ಅಂದರೆ ಏನು ಮಾಡ್ತಾರೆ? ಅವ್ರಿಗೂ ಅವಾಗ ಅದೇ ಫೀಲ್ ಬರುತ್ತಲ್ವಾ? ಹಿಡಿಲೇಬೇಕು ಸರ್, ಬಿಡಬಾರ್ದು ಇಂಥ ಆಟೋಗಳನ್ನೆಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.